ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸೊಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಹೇಳಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ಹಬ್ಬದ ಬಗ್ಗೆ ಕೆಲವೊಂದು ವಿಷಯಗಳನ್ನ ನಿಮಗೆಲ್ಲ ತಿಳಿಸೋಣ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ತುಂಬ ಜನ ಈ ನವರಾತ್ರಿ ಹಬ್ಬದಲ್ಲಿ ಅಖಂಡ ದೀಪ ಹಚ್ಚಿ ಪೂಜೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ದೀಪನ ಹಚ್ತಾರೆ. ಅಖಂಡ ದೀಪ ದೀಪ ಶಾಂತ ಆಗಬಾರ್ದು ಅಂಥೇಳಿ ಎಣ್ಣೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ತಾ ಇರ್ತಾರೆ. ದೀಪನೂ ಶಾಂತ ಆಗದೆ ಇರೋ ಥರ ನೋಡಿಕೊಂಡು ಕರ್ಕೊಂಡು ಕೂಡ ತುಂಬ ಚೆನ್ನಾಗಿ ತೆಗಿತಿರ್ತಾರೆ. ಕಪ್ಪಗಿರೋ ದೀಪ ಅಂದರೆ ಆ ಬತ್ತಿನಲ್ಲಿ ನೋಡಿ ತೆಗಿತಿರ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಿರ್ತಾರೆ. ದೀಪನೂ ಅಷ್ಟೇ ಪದೇ ಪದೇ ಕೆಲವರಂತೂ ರಾತ್ರಿ ಎಲ್ಲ ಟೂ ಅವರ್ಸ್ಗೆ ತ್ರೀ ಅವರ್ಸ್ಗೆ ಎದ್ದೆದ್ದು ನೋಡ್ತಿರ್ತಾರೆ. ಅಂದರೆ ಎಣ್ಣೆ ಎಷ್ಟಾಗೋಗಿದೆ, ಹಾಕಬೇಕು ಏನು ಅಂಥೇಳಿ ಆಗಾಗ ಎದ್ದೆದ್ದು ನೋಡಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತಿರ್ತಾರೆ. ಅಷ್ಟೆಲ್ಲ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ರು ಕೂಡ ಕೆಲವು ಸರ್ತಿ ದೀಪ ಶಾಂತ ಆಗೋಗುತ್ತೆ. ಆವಾಗ ಮನೆ ಹೆಣ್ಣುಮಗಳು ತುಂಬ ತಲೆ ಕೆಡಿಸ್ಕೊಂಬಿಡ್ತಾರೆ ಪಾಪ, ಏನಾಗುತ್ತೋ ಏನೋ, ಏನು ಅನಾಚಾರ ಆಗಿದೆಯೋ, ಯಾಕೆ ಹೀಗಾಯಿತು, ಏನು ಮಾಡಬೇಕು ಏನು ಅಂತ ತೋಚ್ತಾ ಇಲ್ವಲ್ಲ ಅಂಥೇಳಿ ಭಯ ಪಡ್ತಾರೆ. ಆ ಭಯಕ್ಕೆ ನಾನಿವತ್ತು ಉತ್ತರ ಕೊಡಬೇಕು ಅಂಥೇಳಿ ವಿಡಿಯೋ ಮಾಡಿರೋದು. ಅವ್ರುಗಳಿಗೆ ಏನು ಮಾಡಬೇಕು, ಯಾಕೆ ದೀಪ ಶಾಂತ ಆಗಿರುತ್ತೆ ಅಂತಂದರೆ, ನಿಮ್ಮಿಂದ ಅಪಚಾರ ಆಗದೇ ಇದ್ದರು ಮನೆ ಹೆಣ್ಣುಮಗಳು, ಪೂಜೆ ಮಾಡ್ತಿರೋ ಹೆಣ್ಣುಮಗಳು ತುಂಬ ಶ್ರದ್ಧಾಭಕ್ತಿಯಿಂದ ಮಾಡಿದ್ರು ಮಾಡ್ತಿದ್ರು ಕೂಡ ಅವರ ಮಕ್ಕಳಿಂದ ಅನಾಚಾರ ಆಗಿರಬಹುದು, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿರಬಹುದು, ಗೊತ್ತಿರಲ್ಲ ಮಕ್ಕಳುಗಳ ಪಾಪ, ಅದರಿಂದ ಅನಾಚಾರ ಆಗಿದ್ದರು, ಇಲ್ಲ ಗಂಡ ಮಾಡಿರಬಹುದು, ಗೊತ್ತಿಲ್ಲದೆ ತಪ್ಪು ಮಾಡಿರ್ತಾರೆ. ಆವಾಗ ಈ ಒಂದು ದೀಪ ಶಾಂತ ಆಗಿ ಒಂದು ಸೂಚನೆ ಕೊಡ್ತಿರ್ತಾನೆ ಭಗವಂತ, ನೀನು ಪೂಜೆ ಎಲ್ಲ ಮಾಡ್ತಿದ್ಯಾ, ಆದರೂ ನಿನಗೆ ಗೊತ್ತಿಲ್ಲದೆ ಏನೋ ಒಂದು ನಿಮ್ಮ ಮನೆಯಿಂದ ನಿಮ್ಮ ಕಡೆಯವರಿಂದ ತಪ್ಪಾಗಿದೆ, ಸರಿ ಮಾಡ್ಕೊ ಅಂಥೇಳಿ ಎಚ್ಚರಿಕೆ ಕೊಟ್ಟಿರ್ ಅಂದರೆ ಭಗವಂತ ಎಚ್ಚರಿಕೆ ಕೊಡ್ತಿರ್ತಾನೆ. ಈ ಒಂದು ದೀಪ ಶಾಂತ ಆಗೋ ರೀತಿಯಲ್ಲಿ ಭಗವಂತ ಹೇಳಿರ್ತಾನೆ. ಅದನ್ನು ಹೇಗೆ ಸರಿ ಮಾಡ್ಕೊಳ್ಬೇಕು ಅಂದರೆ ನಾವು ದುರ್ಗಾ ಪೂಜೆ ಮಾಡಿಸ್ಬೇಕಾಗಿರುತ್ತೆ ಅಷ್ಟೇ. ಆ ಒಂದು ದುರ್ಗಾ ಪೂಜೆ ಮಾಡಿಸಿದ್ರೆ ನಮಗೆ ಏನೇನು ಕಷ್ಟಗಳಿರುತ್ತೋ, ಕೆಲವ್ರಿಗೆ ಮನೇಲಿ ನೆಮ್ಮದಿ ಇರಲ್ಲ, ದುಡ್ಡಿನ ಸಮಸ್ಯೆ ಇರುತ್ತೆ, ಬೇರೆ ಬೇರೆ ಥರ ಬೇಕಾಷ್ಟು ಸಮಸ್ಯೆಗಳಿರಬಹುದು. ಅದು ಸರಿ ಹೋಗಬೇಕು ಅಂಥೇಳಿ ಈ ಅಖಂಡ ಜ್ಯೋತಿ ಹಚ್ಚಿರ್ತಾರೆ. ಆದರೆ ಅದೇ ಶಾಂತ ಆಗಿಬಿಡತ್ತೆ. ಅಂಥ ಸಮಯದಲ್ಲಿ ನಾವು ದುರ್ಗಾ ಪೂಜೆ ಅಂಥೇಳಿ ಮಾಡ್ತಾರೆ, ಉಡುಪಿಯವರು ಮಾಡಿಸ್ತಾರೆ, ತುಂಬ ಚೆನ್ನಾಗಿ ಮಾಡಿಸ್ತಾರೆ. ಬೇರೆ ಎಲ್ಲಿ ನೀವು ಕೇಳಿದ್ರು ಅಷ್ಟು ಚೆನ್ನಾಗಿ ಮಾಡಿಸಲ್ಲ, ಉಡುಪಿಯವರು ಮಾತ್ರನೇ ಮಾಡ್ಸೋಕ್ಕೆ ಸಾಧ್ಯ. ಪದ್ಧತಿಯಿಂದ ಯಾವುದೇ ಒಂದು ಯಾವುದೇ ಒಂದು ಲೋಪದೋಷಗಳಿಲ್ಲದೆ ಮಾಡಿಸ್ತಾರೆ ಈ ಒಂದು ದುರ್ಗಾ ಪೂಜೆ. ಅವರನ್ನು ಕರೆಸಿ ಮಾಡಿಸಿ ಮನೇಲಿ ತುಂಬ ಒಳ್ಳೆಯದಾಗತ್ತೆ. ನೀವು ಕೆಲವೊಂದು ಸಮಸ್ಯೆಗಳು ತೀರೋದೇ ಇಲ್ವೇನೋ ಅಂದ್ಕೊಂಡಿರೋ ಸಮಸ್ಯೆಗಳು ಕೂಡ ಅದು ಕೂಡ ಪರಿಹಾರ ಮಾಡಿಬಿಡ್ತಾನೆ ಭಗವಂತ. ಭಗವಂತ ಅಂದರೆ ದುರ್ಗಾದೇವಿ ಮಾಡಿಬಿಡ್ತಾಳೆ. ಅವಳು ನೆಮ್ಮದಿ, ಶಾಂತಿ ಪ್ರತಿಯೊಂದು ಅನುಗ್ರಹ ಮಾಡೋದೇ ದುರ್ಗಾದೇವಿ. ಹಾಗಾಗಿ ದುರ್ಗಾ ಪೂಜೆ ಮಾಡಿಸ್ರಿ, ನಿಮ್ಮ ಸಮಸ್ಯೆಗಳನ್ನ ನೀವು ಪರಿಹಾರ ಮಾಡ್ಕೊಳ್ಳಿ. ಅದರಲ್ಲೂ ಈ ನವರಾತ್ರಿನಲ್ಲಿ ದುರ್ಗಾ ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗತ್ತೆ. ನಮಗೂ ಕೂಡ ಹೇಳಿದರು, ಅಂದರೆ ಒಂದು ಶ್ರೀಚಕ್ರ ಆರಾಧನೆ ಅಂತ ಹೇಳಿ ಇತ್ತಂತೆ, ಬಿಟ್ಬಿಟ್ಟಿದ್ದಾರೆ. ಎಷ್ಟು ತಲೆಮಾರು ಹಿಂದೆಯೇ ಬಿಟ್ಬಿಟ್ಟಿದ್ರು ನನ್ನ ಗಂಡನ ಮನೇಲಿ, ಗೊತ್ತಿರಲಿಲ್ಲ ನನ್ನ ಗಂಡಂಗೆ. ಒಬ್ಬರು ಜ್ಯೋತಿಷ್ಯರ ಹತ್ರ ಹೋಗಿ ಕೇಳಿದ್ದಕ್ಕೆ, ಇಲ್ಲ ದುರ್ಗಾ ಪೂಜೆ ಮಾಡಿಸ್ರಿ, ಎಲ್ಲ ಸರಿ ಹೋಗುತ್ತೆ, ಒಳ್ಳೇದಾಗತ್ತೆ ಅಂತ ಹೇಳಿ. ಆಯಿತು ಅಂತ ಹೇಳಿ ನಾವು ಉಡುಪಿಯವ್ರನ್ನೇ ನೋಡಿ ಹೇಳಿದ್ವಿ. ಪಾಪ ತುಂಬ ಚೆನ್ನಾಗಿ ಮಾಡಿಸಿದ್ರು ಆ ದುರ್ಗಾ ಪೂಜೆ ಅನ್ನೋದು. ಆಮೇಲೆ ಅಂದರೆ ಮಕ್ಕಳಾಗೋದು ಸ್ವಲ್ಪ ಕಷ್ಟ ಆಗಬಹುದು ಅಂತೇನೋ ಒಬ್ಬರು ಹೇಳಿದರು ನನಗೆ ಜ್ಯೋತಿಷ್ಯರು. ಬಟ್ ದುರ್ಗಾ ಪೂಜೆ ಆದಮೇಲೆ ಬಸರಿ ಆದೆ, ಗಂಡು ಮಗುನೂ ಆಯಿತು ನನಗೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಪರಿಹಾರ ಆಗತ್ತೆ ಅಂಥೇಳಿ. ಇಬ್ಬರು ಮೂರು ಜನದ ಹತ್ರ ಹೋದರೆ ಏನೇನೋ ಹೇಳಿದರು, ಬಟ್ ಆಯಿತು ದುರ್ಗಾದೇವಿ ಅನುಗ್ರಹದಿಂದ. ನೀವು ಕೂಡ ಮಾಡಿಸ್ರಿ, ನಿಮ್ಗೆ ಒಳ್ಳೇದಾಗತ್ತೆ ಖಂಡಿತ ನೀವೊಂದು ಪೂಜೆ ಮಾಡಿಸಿದ್ರೆ. ಇನ್ನೊಂದು ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಇದೇ ವಿಡಿಯೋನಲ್ಲಿ ಅರ್ಶಿನ ಕುಂಕುಮ ಚೆಲ್ಲಿಬಿಟ್ರೆ ಅಪಶಕುನ, ಏನೋ ಕೆಟ್ಟದಾಗತ್ತೆ, ಆಗೋದ್ರಲ್ಲಿದೆ ಅಂತ ಈ ಥರ ಎಲ್ಲ ಒಂದು ಭ್ರಮೆನಲ್ಲಿರ್ತೀರ. ದಯವಿಟ್ಟು ಆ ಥರ ತಿಳ್ಕೊಳ್ಬೇಡಿ. ಅರ್ಶಿನ ಕುಂಕುಮ ಚೆಲ್ಲಿದ್ರೆ ಅದು ನಿಮಗೆ ಶುಭ ಸೂಚನೆ ಅಷ್ಟೇ, ನಿಮಗೇನೋ ಒಳ್ಳೇದಾಗೋದ್ರಲ್ಲಿರುತ್ತೆ. ಹಾಗಾಗಿ ಅರ್ಶಿನ ಕುಂಕುಮ ಚೆಲ್ಲಿರುತ್ತೆ ಹೊರತಾಗಿ ಏನೇನೋ ತಿಳ್ಕೊಳ್ಬೇಡಿ. ಈ ಸೀರಿಯಲ್ಲು ಸಿನಿಮಾಗಳಲ್ಲಿ ಅರ್ಶಿನ ಕುಂಕುಮ ಚೆಲ್ಬಿಟ್ರೆ ಅಪಶಕುನ ಅಂತ ತೋರಿಸ್ಬಿಟ್ಟಿದ್ದಾರೆ, ನೀವು ಅದನ್ನೇ ನಿಜ ಅಂದ್ಕೊಂಡ್ಬಿಟ್ಟಿದ್ದೀರ. ಆ ಥರದ್ದೆಲ್ಲ ಏನೂ ಇಲ್ಲ. ಅರ್ಶಿನ ಕುಂಕುಮ ಚೆಲ್ಲಿದ್ರೆ ಒಳ್ಳೇದಷ್ಟೇ ನಿಮಗೆ. ಭಗವಂತಂಗೆ ಪ್ರೀತಿ ಆದರೂ ಕೂಡ ಅರ್ಶಿನ ಕುಂಕುಮ ಚೆಲ್ಲತ್ತೆ ಅಂತ ಹೇಳಿ ಕೆಲವ್ರು ಹೇಳಿದರು ನನಗೆ. ಆದರೆ ನಮ್ಮ ತಾಯಿನ ಕೇಳಿದಾಗ ಏನು ಹೇಳಿದರು ಅಂದರೆ, ನಮ್ಮಲ್ಲಿ ಏನೋ ಒಂದು ಒಳ್ಳೆ ಕಾರ್ಯ ಅಂದರೆ ಮದುವೆ ಆಗೋದು, ಮುಂಜಿ ಆಗೋದು ಹತ್ತಿರದಲ್ಲಿರುತ್ತೆ, ಅಂಥ ಸಮಯದಲ್ಲಿ ಅರ್ಶಿನ ಕುಂಕುಮ ಚೆಲ್ಲತ್ತಷ್ಟೇ ಅಮ್ಮ, ಬೇರೆ ಇನ್ನೇನೋ ಒಳ್ಳೆ ಸುದ್ದಿ ಬರುತ್ತೆ ಅಂತ ಅರ್ಥನೇ ಹೊರತಾಗಿ ಬೇರೆ ಇನ್ನೇನೋ ಅಪಶಕುನ ಅಲ್ಲ ಅಂಥೇಳಿ ನಮ್ಮ ತಾಯಿ ನನಗೆ ಹೇಳಿದರು. ಅದನ್ನೇ ನಾನು ನಿಮ್ಗೆ ಹೇಳ್ತಿದ್ದೀನಿ. ಇಷ್ಟೇ ನಾನು ಹೇಳಬೇಕು ಅಂದ್ಕೊಂಡಿದ್ದಿದ್ದು ನಿಮಗೆ. ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬೇರೆ ಏನಾದರೂ ಡೌಟ್ ಇತ್ತು ಅಂದರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ ನಿಮಗೆ. ಏನನ್ನಿಸ್ತು ಅನ್ನೋದನ್ನು ನನಗೆ ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಈ ಈ ವಿಡಿಯೋನ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.